ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರು ಯಾವ ರಾಶಿಯವರನ್ನು ಮದುವೆ ಆದರೆ ತುಂಬ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವೃಷಭ ರಾಶಿಯವರು ವೃಷಭ ರಾಶಿಯವರನ್ನು ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗ್ಬೋದು. ಇಬ್ಬರದು ಒಂದೇ ರೀತಿಯ ಗುಣ ಸ್ವಭಾವಗಳು ಬರೋದ್ರಿಂದ ಅನ್ಯೋನ್ಯತೆ, ಪ್ರೀತಿ ಇರ್ತದೆ. ಇಲ್ಲಿ ಒಂದೇ ನಕ್ಷತ್ರ ಆಗಿದ್ದಾಗ ಪಾದಗಳು ಬದಲಾವಣೆ ಇದ್ದರೆ ಬಹಳ ಉತ್ತಮ. ಸೊ ವೃಷಭ ರಾಶಿಯವರು ವೃಷಭ ರಾಶಿಯವ್ರನ್ನ ಮದುವೆ ಆಗೋದ್ರಲ್ಲಿ ಯಾವುದೇ ಸಮಸ್ಯೆ ಅಷ್ಟೊಂದು ಬರೋದಿಲ್ಲ. ಇನ್ನು ವೃಷಭ ರಾಶಿಯ ಅಧಿಪತಿ ಶುಕ್ರ, ಮಿಥುನ ರಾಶಿಯ ಅಧಿಪತಿ ಬುಧ ಇಬ್ಬರು ಮಿತ್ರಗ್ರಹಗಳಾಗೋದ್ರಿಂದ ಮಿಥುನ ರಾಶಿಯವರನ್ನು ಸಹ ಈ ರಾಶಿಯವರು ಮದುವೆ ಆಗೋದ್ರಿಂದ ಅನ್ಯೋನ್ಯವಾಗಿ ಇರ್ತಾರೆ. ಇನ್ನು ವೃಷಭ ರಾಶಿಯ ಅಧಿಪತಿ ಶುಕ್ರ, ಕಟಕ ರಾಶಿಯ ಅಧಿಪತಿ ಚಂದ್ರ ಇಬ್ಬರೂ ಸಹ ಮಿತ್ರಗ್ರಹಗಳಾಗೋದ್ರಿಂದ ಕಟಕ ರಾಶಿಯವರನ್ನು ಸಹ ಈ ವೃಷಭ ರಾಶಿಯವರು ವಿವಾಹ ಆಗ್ಬೋದು. ಅವರ ದಾಂಪತ್ಯ ಜೀವನದಲ್ಲೂ ಅನ್ಯೋನ್ಯತೆ ಇರ್ತದೆ. ಇನ್ನು ವೃಷಭ ರಾಶಿಯ ಅಧಿಪತಿಯಾದಂಥ ಶುಕ್ರನಿಗೂ ಸಿಂಹ ರಾಶಿಯ ಅಧಿಪತಿಯಾದಂಥ ಸೂರ್ಯನಿಗೂ, ರವಿ ಅಂತ ನಾವೇನು ಕರಿತೀವಿ, ಈ ಗ್ರಹಕ್ಕೂ ಶತ್ರುಗ್ರಹಗಳಾಗೋದ್ರಿಂದ ಸಿಂಹ ರಾಶಿಯವರನ್ನು ಮದುವೆ ಆದರೆ ಜೀವನದಲ್ಲಿ ನೋವು, ದುಃಖ, ಕಷ್ಟ ಇತ್ಯಾದಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಆದ್ದರಿಂದ ಸಿಂಹ ರಾಶಿಯವರು ಹುಡುಗ ಅಥವಾ ಹುಡುಗಿಯನ್ನು ವೃಷಭ ರಾಶಿಯವರು ಮದುವೆ ಆಗಬಾರ್ದು. ಶತ್ರುಗ್ರಹಗಳಾಗೋದ್ರಿಂದ ವೃಷಭ ರಾಶಿಯವರಿಗೆ ತುಂಬ ನೋವು, ಎಫೆಕ್ಟು ಆಗೋದ್ರಿಂದ ಈ ರಾಶಿಯವರು ಬೇಡ. ಇನ್ನು ವೃಷಭ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು. ಕನ್ಯಾ ರಾಶಿಯ ಅಧಿಪತಿ ಬುಧ, ವೃಷಭ ರಾಶಿಯ ಅಧಿಪತಿ ಶುಕ್ರ ಇಬ್ಬರೂ ಗ್ರಹಗಳು ಮಿತ್ರ ಗ್ರಹಗಳಾಗೋದ್ರಿಂದ ಕನ್ಯಾ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆಯೂ ಇರ್ತದೆ ಮತ್ತು ವೈವಾಹಿಕ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಪರಿಹರಿಸಿಕೊಳ್ಳುವ ಶಕ್ತಿ, ಚೈತನ್ಯ ಇವರಲ್ಲಿ ಇರ್ತದೆ. ಇನ್ನು ವೃಷಭ ರಾಶಿಯವರು ತುಲಾ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಆದರೆ ಇಲ್ಲಿ ಷಷ್ಠಾಷ್ಟಕ ದೋಷ ಅಂತೇಳಿ ಒಂದು ಬರ್ತದೆ. ಅಂದರೆ ವೃಷಭ ರಾಶಿಯಿಂದ ತುಲಾ ರಾಶಿ ಆರನೇ ರಾಶಿ ಆಗುತ್ತೆ, ತುಲಾ ರಾಶಿಯಿಂದ ವೃಷಭ ರಾಶಿ ಎಂಟನೇ ರಾಶಿ ಆಗೋದ್ರಿಂದ ನೋಡಿಕೊಂಡು ಸರಿಯಾದ ನಿರ್ಧಾರ ತೆಗೆದುಕೊಂಡು ಮದುವೆ ಆಗೋದು ಬಹಳ ಉತ್ತಮ.
ಇನ್ನು ವೃಷಭ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ವೃಷಭ ರಾಶಿಯ ಅಧಿಪತಿ ಶುಕ್ರ, ವೃಶ್ಚಿಕ ರಾಶಿಯ ಅಧಿಪತಿ ಕುಜ ಮಿತ್ರಗ್ರಹಗಳಾಗೋದ್ರಿಂದ ಮತ್ತು ಎರಡೂ ರಾಶಿಗಳು ಸ್ತ್ರೀ ರಾಶಿಗಳಾಗೋದ್ರಿಂದ ಇವರನ್ನು ಸಹ ಮದುವೆ ಆಗೋದ್ರಿಂದ ಜೀವನದಲ್ಲಿ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಇರುತ್ತೆ. ಅದೇ ರೀತಿ ವೃಷಭ ರಾಶಿಯವರು ಧನುಸ್ಸು ರಾಶಿಯವರನ್ನು ಮದುವೆ ಆಗುವಾಗಿಲ್ಲ. ವೃಷಭ ರಾಶಿಯ ಅಧಿಪತಿ ಶುಕ್ರನಿಗೂ ಧನುಸ್ಸು ರಾಶಿಯ ಅಧಿಪತಿಯಾದ ಗುರುವಿಗೂ ಶತ್ರುಗ್ರಹಗಳಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬರೋದ್ರಿಂದ ಈ ರಾಶಿಯವರನ್ನ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ವೃಷಭ ರಾಶಿಯವರು ಮಕರ ರಾಶಿಯವರನ್ನು ಮದುವೆ ಆಗ್ಬೋದು. ಮಕರ ರಾಶಿಯ ಅಧಿಪತಿಯಾದಂಥ ಶನಿ ಭಗವಾನರಿಗೂ ವೃಷಭ ರಾಶಿಯ ಅಧಿಪತಿಯಾದಂಥ ಶುಕ್ರ ಗ್ರಹಕ್ಕೂ ಮಿತ್ರತ್ವ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇರ್ತತೆ. ನೋಡಿಕೊಂಡು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಅದೇ ರೀತಿ ವೃಷಭ ರಾಶಿಯವರು ಕುಂಭ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಕುಂಭ ರಾಶಿಯ ಅಧಿಪತಿ ಶನಿ ಭಗವಾನರಿಗೂ ವೃಷಭ ರಾಶಿಯ ಅಧಿಪತಿ ಶುಕ್ರ ಗ್ರಹಕ್ಕೂ ಮಿತ್ರಗ್ರಹ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇರ್ತದೆ. ಇನ್ನು ವೃಷಭ ರಾಶಿಯವರು ಮೀನ ರಾಶಿಯವರನ್ನು ಮದುವೆ ಆಗಿಲ್ಲ. ವೃಷಭ ರಾಶಿಯ ಅಧಿಪತಿ ಶುಕ್ರನಿಗೂ ಮೀನ ರಾಶಿಯ ಅಧಿಪತಿಗೂ ಗುರುವಿಗೂ ಶತ್ರುತ್ವ ಇರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಅಷ್ಟೊಂದು ಜೀವನದಲ್ಲಿ ಅನ್ಯೋನ್ಯತೆ ಇರೋದಿಲ್ಲ, ಮನಸ್ತಾಪ ಬರ್ತತೆ, ವೈಮನಸ್ಸಿಗೆ ಕಾರಣ ಆಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ವೃಷಭ ರಾಶಿಯವರು ಮೇಷರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಮೇಷರಾಶಿಯ ಅಧಿಪತಿ ಕುಜ, ವೃಷಭ ರಾಶಿಯ ಅಧಿಪತಿ ಶುಕ್ರ ಇಬ್ಬರು ಗ್ರಹಗಳು ಮಿತ್ರತ್ವವಾಗಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯವಾಗಿ ಇರ್ತದೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ವಿಚಾರವೇ ಏನಂದರೆ, ವೃಷಭ ರಾಶಿಯವರಿಗೆ ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವರು ತುಂಬ ಅನ್ಯೋನ್ಯತೆ ಆಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಜೀವನದಲ್ಲಿ ಒಬ್ಬರಿಗೊಬ್ಬರಿಗೂ ಪ್ರೀತಿ, ವಿಶ್ವಾಸ, ಏನೇ ಸಮಸ್ಯೆಗಳು ಬಂದರೂ ಸಹ ಪರಿಹಾರ ಮಾಡ್ಕೊತಕ್ಕಂಥ ಶಕ್ತಿ, ಚೈತನ್ಯ ಇವರಲ್ಲಿ ಬರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದು ಭಾಳ ಉತ್ತಮ. ಬಹುತೇಕವಾಗಿ ಇನ್ನೊಂದು ವಿಚಾರ ಏನು ಅಂತಂದರೆ, ನಿಮ್ಮ ಕರೆಯುವ ಹೆಸರಿಗೆ ತುಂಬ ಅನ್ಯೋನ್ಯವಾಗಿ ಯಾರು ಸ್ನೇಹಿತರಿರ್ತಾರೆ, ಮಿತ್ರರಿರ್ತಾರೆ, ಅವರ ಹೆಸರಿನವ್ರನ್ನ ನೀವು ಆಯ್ಕೆ ಮಾಡ್ಕೊಂಬೋದು ಸಹ ನಿಮ್ಮ ಜೀವನದಲ್ಲಿ ಉನ್ನತಿ ಮತ್ತು ದಾಂಪತ್ಯ ಜೀವನದಲ್ಲಿ ನೆಮ್ಮದಿ, ಯಶಸ್ಸಿಗೆ ಕಾರಣ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.